ಆಮೇಲೆ ಎಲ್ಲಾ ಶರಣರು ತಿಳಿಸಿ ಹೇಳಿದ್ರು, ದೇವರೇ ಭಗವಂತನೇ ನಿಮಗೆ ಶರಣ ಅಂತ ಎಲ್ಲರೂ ಹೇಳಿದ್ರು. ಭಗವಂತನಿಗೂ ಸಮಾಧಾನ ಮಾಡಿದ್ರು, ಈ ಕಡೆ ನುಲಿಯ ಚಂದಯ್ಯನವರಿಗೂ ಸಮಾಧಾನ ಮಾಡಿದ್ರು. ಅಲ್ಲ ಭಗವಂತನೇ, ಬಹುಶಃ ನಮಗ್ಯಾರಿಗೂ ಭಗವಂತ ಬೆನ್ನ ಹತ್ತಿಲ್ಲ. ಎಲ್ಲ ಏಳ್ನೂರ ಎಪ್ಪತ್ತು ಶರಣ ಹೇಳ್ತಾರೆ, ನಮಗ್ಯಾರು ಭಗವಂತ ಬೆನ್ನ ಹತ್ತಿಲ್ಲ, ನುಲಿಯ ಚಂದಯ್ಯ ನಿನ್ನ ಹಿಂದೆ ಭಗವಂತ ಬೆನ್ನ ಹತ್ತನಲ್ಲ, ನೀನು ಶ್ರೇಷ್ಠ ಮಹಾನ್ ಶರಣ ನುಲಿಯ ಚಂದಯ್ಯ ಅಂತ ಹೇಳಿದ್ರು. ಏನು ರೋಮಾಂಚನಕಾರಿ. ಬಹುಶಃ ದೇವನಿಗೆ ದೇವನಿಗೆ ಕೆಲಸ, ಕೂಲಿಯ ಕೆಲಸ ಮಾಡಿಸಲು ಹಚ್ಚುವುದಕ್ಕೆ, ಡಿಗ್ನಿಟಿ ಆಫ್ ಲೇಬರ್, ಅವರು ಕೂಲಿ ಕೂಲಿ ಕೆಲಸ ಮಾಡಿಸಲು ಹಚ್ಚನಲ್ಲ ಯಾರು? ಕನ್ನಡಿಗ. ಅದು ನಮ್ಮ ನುಲಿಯ ಚಂದಯ್ಯ, ಕನ್ನಡಿಗ, ಅಪ್ಪಟ ಕನ್ನಡಿಗ, ಕನ್ನಡವನ್ನು ಕಟ್ಟಿದಂಥವರು. ನಲವತ್ತೆಂಟು ವಚನಗಳು ಹೆಚ್ಚಿಗೆ ಬರೆದಾರ, ಸಿಕ್ಕಿದ ನಲವತ್ತೆಂಟು. ಆ ನಲವತ್ತೆಂಟು ವಚನಗಳನ್ನು ಬರೆದು ಅವು ಎಂಥ ವಚನಗಳು ಅಂದರೆ ಕಾಯಕಕ್ಕೆ ಸಂಬಂಧಪಟ್ಟಂತ ವಚನಗಳು. ಗುರು ಯಾರು, ಲಿಂಗ ಯಾರು, ಜಂಗಮ ಯಾವುದು, ಯಾವುದು ದಾಸೋಹ ಅಂದ್ರೆ ಏನು, ಇವೆಲ್ಲದರ ಬಗ್ಗೆ ನಮ್ಮ ನುಲಿಯ ಚಂದಯ್ಯನವರು ತಮ್ಮ ವಚನಗಳ ಮುಖಾಂತರ ನಮಗೆ ಬೆಳಕಾಗಿ ತೋರಿದ್ದಾರೆ. ಒಂದು ಜನಾಂಗ.